ಸಮಾಜದ ಒಟ್ಟು 45 ಒಟ್ಟುಗಳಿಗೆ ಇವತ್ತು ಉಪನಯನ ಕಾರ್ಯಕ್ರಮ, ಬ್ರಹ್ಮೋಪದೇಶವನ್ನು ಮಾಡಿರ್ತಕ್ಕಂಥದ್ದು ಅತ್ಯಂತ ಸೂಕ್ತವಾಗಿರ್ತಕ್ಕಂಥದ್ದು.
ಸುಮ್ಮನೆ ಲೊಕೇಶನ್ ಕಳಿಸ್ತೀನಿ.
ಒಂದು ಉಪನಯನ ಮಾಡಬೇಕಿದ್ರೆ ಕನಿಷ್ಠ ಕನಿಷ್ಠ ಅಂತಂದರೆ ಏನಿಲ್ಲ ಅಂದ್ರೂ 1 ಲಕ್ಷ ಬೇಕಾಗ್ತದೆ. ಆ ದೃಷ್ಟಿಯಲ್ಲಿ ಸಮಾಜ ಬಾಂಧವರ 45 ಲಕ್ಷವನ್ನು ನಮ್ಮ ಹೆರಿಟೇಜ್ನವರು ಉಳಿಸಿದ್ದಾರೆ ಅನ್ನೋದೇ ಒಂದು ಒಳ್ಳೆಯ ವಿಷಯ. ಅದು ಒಂದು ಸಮರ್ಥನೆ, ಒಂದು ಪ್ರಯತ್ನ ಮಾಡಿ. ಹಾಗೆ ಪ್ರಾರ್ಥನೆ ಕೂಡ ತುಂಬ ಚೆನ್ನಾಗಿ ಮಾಡಿದರು ಭಜನಾ ಮಂಡಳಿಯವರು, ಕಾಳಿಕಾಂಬ ಭಜನಾ ಮಂಡಳಿಯವರು.
ಫೋಟೋ ಕಳಿಸ್ಬೇಡ, ನಮ್ಮ ಲೈವ್ ಲೊಕೇಶನ್
ನಾನು 0, ನೀವು ಅಂಕಿಯಾಗಿ ಗುರುಗಳೇ ಅಂತ ಹೇಳಿದ್ದು ತುಂಬ ಚೆನ್ನಾಗಿತ್ತು.
ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡುತ್ತೆ. ವಾಟ್ಸಪ್ಪಲ್ಲಿ ಲೊಕೇಶನ್ ಕಳಿಸು.
ಗುರುವಿನ ಮಾರ್ಗದರ್ಶನದಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡಿದ್ದೇ ಆದರೆ ನಮ್ಮ ಸೊನ್ನೆಗೆ ಖಂಡಿತ ಅದು ಬೆಲೆ ಬಂದೇ ಬರ್ತದೆ.
ವಾಟ್ಸಪ್ಪಲ್ಲಿ ಲೊಕೇಶನ್ ಕಳಿಸು.
ಆ ಒಂದು ಉದ್ದೇಶ ಇಟ್ಟುಕೊಂಡು ನಮ್ಮ ವಿಶ್ವಬ್ರಾಹ್ಮಣ ಹೆರಿಟೇಜ್ ಟ್ರಸ್ಟ್ನವರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಸ್ವಾಮೀಜಿಯವರು ಹೇಳಿದರು, ಸಂಸ್ಕಾರ ಕೊಡಿ, ಸಂಸ್ಕಾರ ಕೊಡಿ ಅಂತ. ಶಿಕ್ಷಣವೂ ಕೊಡಬೇಕು, ಸಂಸ್ಕಾರವೂ ಕೊಡಬೇಕು.
ವಾಟ್ಸಪ್
ಖಂಡಿತ ಸಂಸ್ಕಾರ ಕೊಡಬೇಕು. ಮಕ್ಕಳಿಗೆ ಸಂಪತ್ತನ್ನು ಕೊಡದೇ ಇದ್ರೂ ಪರವಾಗಿಲ್ಲ, ಸಂಸ್ಕಾರವನ್ನು ಖಂಡಿತ ಕೊಡಲೇಬೇಕು. ಸಂಸ್ಕಾರ ಕೊಟ್ಟರೆ ಅವ್ರ ಸಂಪತ್ತನ್ನು ತಂತಾನೇ ಅವರು ಗಳಿಸ್ಕೊಳ್ತಾರೆ.
ವಾಟ್ಸಪ್
ಆ ದೃಷ್ಟಿಯಲ್ಲಿ ಅದು ಪ್ರಯತ್ನ ಮಾಡಬೇಕು. ಬರೀ ಶಿಕ್ಷಣ ಕೊಟ್ಟರೆ ಸಂಸ್ಕಾರ ಇಲ್ಲ ಅಂತ ಹೇಳಿದರೆ, ಒಂದು ಪ್ರಸಿದ್ಧ ಕಥೆ ಇದೆ, ನಿಮಗೆಲ್ಲ ಗೊತ್ತಿರುವುದೇನೋ ಕಥೆ ಹೇಳಿ ನನ್ನ ಆಶಯದಲ್ಲಿ ಮುಗಿಸ್ತೇನೆ.
ವಾಟ್ಸಪ್
ಹೀಗೆ ದಂಪತಿಗಳಿದ್ರು, ಮಗ ಹುಟ್ಟಿದ, ಅವರು ಎಜುಕೇಟೆಡ್, ಒಬ್ಬನೇ ಮಗ, ಚೆನ್ನಾಗಿ ಓದಿಸಬೇಕು ಅಂತ ಹೇಳಿ ಚೆನ್ನಾಗಿ ಒಳ್ಳೆ ಶಾಲೆಗೆ ಸೇರಿಸಿದ್ರು.
ಮಾಡ್ಲಾ? ವಾಟ್ಸಪ್ ಓಪನ್ ಮಾಡು. ಎಲ್ಲ
10thವರೆಗೂ ಕಲಿತ.
ನನ್ನ ಹೆಸರು ಹುಡ್ಕೋ.
ಅವನು ಬೆಳಗ್ಗೆ ಟ್ಯೂಷನ್ಗೆ ಹೋಗಿ, ಶಾಲೆಗೆ ಹೋಗಿ, ಮತ್ತೆ ಸಂಜೆ ಬಂದು ಟ್ಯೂಷನ್ನು, ಮತ್ತೆ ಕಲ್ಚರಲ್ ಆ್ಯಕ್ಟಿವಿಟೀಸ್ ಇವೆಲ್ಲ ಇದೆಯಲ್ಲ, ಭರತನಾಟ್ಯ ಕಲಿಸುವುದು, ಸಂಗೀತ ಕಲಿಸುವುದು, ಎಲ್ಲ ಅದು ಇದಕ್ಕೆಲ್ಲ ಹೋಗ್ತಾ ಇದ್ದ.
ಅಟ್ಯಾಚ್ಮೆಂಟ್
ಪುರ್ಸೊತ್ತೇ ಇಲ್ಲ ಅವನಿಗೆ. 10th ಮುಗೀತು, ಒಳ್ಳೆಯ PUC college ಅಂತ ಹೇಳಿ ಒಳ್ಳೆಯ ಬೇರೆ ಊರಿಗೆ ಅವನಿಗೆ ಕಾಲೇಜ್ ಕಳಿಸಿದರು.
ಪಿಸಾ ಐಕಾನ್ ಬಂತು.
ಅಲ್ಲೂ ಚೆನ್ನಾಗಿ ಓದಿದ, ಡಿಗ್ರಿ ಮಾಡಿದ, ಒಳ್ಳೆ ಜಾಬ್ ಸಿಕ್ತು, ಜಾಬ್ ಮಾಡ್ತಾ ಇದ್ದ.
ಕರೆಂಟ್ ಲೊಕೇಶನ್ ಅಂತ.
ಆದರೆ ಮನೆ ಯಾವ ಸಂಪರ್ಕ ಇಲ್ಲ ಅವನಿಗೆ.
ಹಾಂ,
ಹೋಗೋ ಪುರ್ಸೊತ್ತಲ್ಲಿ ಬರ್ತಿದ್ದ, ಹೋಗ್ತಿದ್ದ.
ಡಿಸೇಬಲ್ ಆಗಿ
ಮನೆ ಯಾವ ಕಾರ್ಯಕ್ರಮವೂ, ಯಾವ ಹಬ್ಬ ಹರಿದಿನಗಳ ಪರಿಚಯ ಅವನಿಗೆ ಏನೂ ಇಲ್ಲ.
ನಿನ್ನ ಮೊಬೈಲಲ್ಲಿ ಕಳಿಸು. ಮೊಬೈಲ್
ಹೀಗೆ ಇದ್ದ.
ಮೊಬೈಲ್ ಎಷ್ಟಾಯ್ತಲ್ಲ ಸ್ಟೆಪ್ಸು.
ಒಂದು ದಿವಸ ಅವರಪ್ಪನಿಗೆ 60ನೇ ವರ್ಷದ ಕಾರ್ಯಕ್ರಮ, 60ನೇ ಷಷ್ಠಬ್ದಿ ಕಾರ್ಯಕ್ರಮ ಇತ್ತು. ಇವ ಜಾಬ್ ಮಾಡಿಕೊಂಡು ಬೇರೆ ಪೇಟೆಯಲ್ಲಿ ಇದ್ದ.
60ನೇ ವರ್ಷದ ಕಾರ್ಯಕ್ರಮ ಅದು ನಿಜವಾಗಿಯೂ ಮಗನೇ ಮಾಡಬೇಕು. ಇವನಿಗೇನು ಗಂಧಗಳು ಗೊತ್ತಿಲ್ಲ, ಅಪ್ಪನೇ ಎಲ್ಲ ಓಡಾಡಿಕೊಂಡು ವ್ಯವಸ್ಥೆ ಮಾಡ್ತಾ ಇದ್ದ. ಮಗ ರಜೆ ಸಿಗುದಿಲ್ಲ ರಜೆ ಸಿಗುದಿಲ್ಲ ಅಂತ ಹೇಳಿ ಕೊನೆಗೆ 2 ದಿವಸ ರಜೆ ಹಾಕಿ ಮನೆಗೆ ಬಂದ. ಸಂಬಂಧಿಕರ ಪರಿಚಯ ಇಲ್ಲ, ಯಾವ ಸಂಸ್ಕಾರ ಯಾವ ಯಾವ ಕಾರ್ಯಕ್ರಮದ ಗಂಧಗಳು ಇಲ್ಲ.
ಕಳಿಸಿದ್ಯಾ?
ಹಾಗೆ ಇದ್ದ.
ಹಾಂ, ಗೊತ್ತಾಯ್ತು.
ಕಾರ್ಯಕ್ರಮದ ಬೆಳಗ್ಗೆ ಅಪ್ಪ ಹೇಳಿದರು, ಹೋಗಿ ಮಠದಲ್ಲೊಂದೊಂದು ಸೇವೆ ಕೊಟ್ಟು ಬಾ, ಇವತ್ತು ಷಷ್ಠಬ್ದಿ ಕಾರ್ಯಕ್ರಮ ಅಲ್ಲ ಅಂತ ಹೇಳಿ ಒಂದು 500 ರೂಪಾಯಿ ಅವನಿಗೆ ತೆಗೆದುಕೊಟ್ರು.
We have already reselected details.
ಅವ 500 ರೂಪಾಯಿ ಹಿಡ್ಕೊಂಡು ಮಠಕ್ಕೆ ಹೋದ. ಮಠಕ್ಕೆ ಹೋಗಿ ಮಠದಲ್ಲಿ ಬೋರ್ಡ್ ಹಾಕಿದ್ರು, ಸೇವೆ ನೋಡ್ತಾ ಇದ್ದ. ಚಿನ್ನದ ರಥದ ಸೇವೆ 50,000, ಬೆಳ್ಳಿ ರಥದ ಸೇವೆ 25,000, ಹೀಗೆ ಸಹಸ್ರ ಅರ್ಚನೆ ಹೀಗೆಲ್ಲ ಇತ್ತದು. ಕೊನೆಗೆ 500 ರೂಪಾಯಿಗೆ ಯಾವುದೂ ಹೊಂದಾಣಿಕೆ ಆಗೋದಿಲ್ಲ. ನೋಡಿದ 500 ರೂಪಾಯಿಗೆ ಆಮಶ್ರಾದ್ಧ ಅಂತ ಇತ್ತು. 500 ರೂಪಾಯಿ ಕೊಟ್ಟು ಇದು ಮಾಡಿ ಅಂತ ಹೇಳಿದ ಆಮಶ್ರಾದ್ಧ. ಪುರೋಹಿತರು ಬಂದರು, ಬಂದು ಗೋತ್ರ ಅಪ್ಪನ ಹೆಸರು ಎಲ್ಲ ಕೇಳಿದರು. ಅಪ್ಪನ ಹೆಸರಲ್ಲಿ ಪಿಂಡ ಬಿಡಿಸಿದರು. ಅಪ್ಪನ 60ನೇ ವರ್ಷದ ಕಾರ್ಯಕ್ರಮ. ಇವ ಮಠದಲ್ಲಿ ಹೋಗಿ ಅಪ್ಪನ ಪಿಂಡ ಬಿಟ್ಟದ್ದು. ಏನು ಗಂಧಗಳು ಗೊತ್ತಿಲ್ಲ, ಯಾವ ಸಂಸ್ಕಾರ ಗೊತ್ತಿಲ್ಲ ಅವನಿಗೆ. ಅವರು ಮಂತ್ರ ಎಲ್ಲ ಹೇಳುವಾಗ ಭಯಂಕರ ಖುಷಿ ಆಗ್ತದೆ, ಅದ್ಭುತ ಕಾರ್ಯಕ್ರಮ ಅಂತ ಅನಿಸಿತು ಅವನಿಗೆ. ಪಿಂಡ ಎಲ್ಲ ಬಿಟ್ಟು ಮತ್ತೆ ಊಟ ಹಾಕಿದ್ರು, ಊಟ ಕೂಡ ಮಾಡಿದ. ಮತ್ತೆ ವಾಪಸ್ ಹೋಗುವಾಗ ಮಾಡಿಸ್ಲಿಕ್ಕೆ ಹೇಳಿದ್ರು, ಅದಕ್ಕೆ ಸೇವೆ ಮಾಡಿಸಿದ್ದೇನೆ, ಸೇವೆ ಮಾಡಿಸಿದ ಪ್ರಸಾದ ಬೇಕಲ್ಲ, ಸ್ವಲ್ಪ ಕುಡಿ ತಗೊಂಡು ಹೋಗ್ತೀನಿ ಮನೆಗೆ.